ಸೊ ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಇವತ್ತು U S seven zero four ಅಲ್ಲಿ ಕ್ಷೇತ್ರೋತ್ಸವ ಮಾಡಿದ್ವಿ ವಡಗೇರದಲ್ಲಿ. ಯು ಎಸ್ ಅಗ್ರಿ ಕಂಪ್ನಿದು ಹೊಸ ಹೈಬ್ರಿಡ್ ಸಜ್ಜಿ ಹೈಬ್ರಿಡ್ ಹತ್ತಿ ಬೀಜ ಬಂದೈತಿ U S seven zero four ಅಂತ. ಸೊ ಅದ್ರ ಬಗ್ಗೆ ರೈತರದ್ದು ಅಭಿಪ್ರಾಯ ಕೇಳೋಣ, ಓಕೆನಾ?
ಮಂಗಿಲಾಲ್ ಭಾಯ್
ಸೊ ಇವ್ರಿಂದ ಸ್ಟಾರ್ಟ್ ಮಾಡೋಣ. ಸರ್, ನಿಮ್ಮ ಹೆಸರು?
ಮಾದೇವಪ್ಪ ರೀ.
ಮಾದೇವಪ್ಪ ಅವ್ರಿ. ನೀವು ಹತ್ತಿ ಹಾಕ್ತೀರಿ?
ಹತ್ತಿ ಹಾಕ್ತೀವಿ ರೀ.
ನಿಮ್ಮ ಊರು ಯಾವ್ದು ರೀ?
Wadagera.
Wadagera. ಸೊ ಎಷ್ಟು ಎಕರೆ ಹತ್ತಿ ಹಾಕ್ತೀರಿ ನೀವು?
ಮೂವತ್ತು ಎಕರೆ ಅವ್ರಿ.
ಮೂವತ್ತು ಎಕರೆ ಹಾಕ್ತೀರಿ. ಸೊ ಇವತ್ತು ಈ ಹತ್ತಿ ನೋಡಿದ್ರಲ್ಲ, U S seven zero four ಹೊಸ ಹತ್ತಿ ಬೀಜನ, ಇದು ಹೆಂಗ್ ಅನಿಸ್ತೈತೆ ನಿಮಗೆ? ಇದರಲ್ಲಿ ಯಾವ ಲಕ್ಷಣ ಇಷ್ಟ ಆಯ್ತು ನಿಮಗೆ?
Seven zero six seven zero four U S ಕೆನು ಚಲೋ ನೋಡ್ರಿ. ಸೆವೆನ್ ಜೀರೋ ಸಿಕ್ಸ್ ಎಲ್ಲ ಅರ್ಧ ಎಲ್ಲ ಹೆಂಗಾಗಿ ಹಂಗೆ ಹಿಡ್ಕೊಂಡದಲ್ಲ, ಅದೇ ಮೇನ್.
ಇವೆಷ್ಟು ಚಲೋ
ಸೊ ಅಂದ್ರೆ ನೀವೇನ್ ಹೇಳ್ತೀರ ಅಂದ್ರೆ ಫಲ ಹಂಗೆ
ಕ್ರಾಪು ಡ್ರಾಪ್ ಆಗಿಲ್ಲ.
ಹಾಂ
ಇಟ್ಕೊಂಡೈತೆ, ಈ ವರ್ಷದ ಟೈಮಿಗೆ ಮಳೆ ಜಾಸ್ತಿ ಆಗೈತೆ, ಸೊ ಇದರಲ್ಲಿ ಫಲ ಅನ್ನೋದು ಹಂಗೆ ಉಳ್ಕೊಂಡೈತೆ ಅಂತ ಹೇಳ್ತೀರಿ, ಓಕೆನಾ? ನಮಸ್ಕಾರ ರೀ ಸರ್.
ಓಕೆ.
ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ನಮಸ್ತೆ ಪಂಪಣ್ಣ ರೀ.
ಸರ್, ನಿಮ್ಮದು ಎಷ್ಟು ಎಕರೆ ಹತ್ತಿ ಹೊಲ ಐತ್ರಿ?
ಒಂದು ನಲ್ವತ್ತು ಎಕರೆ ಐತ್ರಿ ಹಣದ
ಸೊ ನಲ್ವತ್ತು ಎಕರೆ ಹಾಕ್ತೀರಿ ಸರ್ ನೀವು, ದೊಡ್ಡ ರೈತರು. ಸೊ ನಿಮ್ದು ಊರು ಸರ್?
Wadagera ಸರ್.
ವಡಗೇರನೆ. ಸೊ ಸರ, ಈ ಸೆವೆನ್ ಜೀರೋ ಫೋರಲ್ಲಿ ನಿಮ್ಗೆ ಏನು ಇಷ್ಟ ಆಯ್ತು ಸರ್? ಯಾವ ಲಕ್ಷಣ ಇಷ್ಟ ಆಯ್ತು?
ಇದು ಲಕ್ಷಣ ಅನ್ಸಾಕತ್ತದ ನೋಡ್ರಿ. ಹೆಂಗಂತ ಕೇಳ್ರಿ, ಬೋ ಮಳೆಗೆ ಇಷ್ಟೆಲ್ಲ ಆದ್ರನ
ಹಾಂ,
ಬುಟಾಕಿಲ್ಲ, ಅದೇ ಗ್ರೇಟ್.
ಹಿಂಗೆಲ್ಲ ಬುಟ್ಟ ಹಾಕಿಲ್ಲ, ಚೆನ್ನಾಗಿ ಹಿಡ್ದದ್ರಿ. ಇದೇ ಗ್ರೇಟ್ ರೀ. ಮತ್ತೆ
ಬೇರೆ ಬೀಜ ಬುಟಾಕ್ಯಾವ ಫಲ
ಬಿಟ್ಟಾಕ್ಯಾವ
ಕೆಲ ಬೀಜನ ಭಾಳಷ್ಟು ಇದಾಗ್ಯದ್ರಿ.
ಬುಟಾಕ್ಯಾವ ಮಳೆ ಪೆಟ್ಟಿ ಉಚ್ಚಿ ಬಿದ್ದಾವ.
ಇವು.
ಹ್ಞೂ,
ಸೈಜ್ ದಪ್ಪ ಅವ್ರಿ.
ಹ್ಞೂ
ಸೈಜ್ ದಪ್ಪ ಅವ್ರಿ.
ಸೈಜಿನ ದಪ್ಪ ಅವ್ರಿ.
ಇನ್ನೊಂದ್ ಏನಂದ್ರ ಇದು ಹಳ್ಳೇದಲ್ರಿ, ಇದ್ರಾಗ ಎಂಟರಿಂದ ಒಂಬತ್ತು ಅವು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಅದು ಒಂಥರ
ಇದು ಎಂಟರಿಂದ ಒಂಬತ್ತು ಇದು.
ಓಕೆ, ಅದನ್ನ ಅದನ್ನ ಅಬ್ಸರ್ವ್ ಮಾಡಿರಿ ನೀವು.
ಹ್ಞೂ ಮಾಡಿವ್ರಿ ನೋಡ್ರಿ ಈಗ ನಾಲ್ಕು
ಓಕೆ, ಹಾಂ ಸರ್, ಹಾಂ ಸರ್, ಹಾಂ. ಹ್ಞೂ
ನಾಲ್ಕು ಇವು ನಾಲ್ಕು ಅವು ನೋಡ್ರಿ.
ಹ್ಞೂ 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 ಹ್ಞೂ
ಎಂಟೊಂಬತ್ತು ಎಂಟೊಂಬತ್ತು ಅವ್ರಿ.
ಎಂಟು ಎಂಟು ಒಂಬತ್ತು ಎಂಟು ಒಂಬತ್ತು ಅವನು.
ಎಂಟೊಂಬತ್ತು ಎಂಟೊಂಬತ್ತು ಅವ್ರಿ.
ಸೊ ಸೊ ಏನಂದ್ರೆ ಬೀಜದ ಸೈಜುನು ದಪ್ಪ ಐತೆ,
ಹ್ಞೂ,
ಹ್ಞೂ
ಹ್ಞೂ ರೀ,
ಸೊ ಮತ್ತೆ ಸಂಖ್ಯೆನೂ ಐತೆ.
ಬೀಜ ಸೈಜ್ ದಪ್ಪ,
ದಪ್ಪನ ಐತ್ರಿ.
ಅಂದ್ರೆ
ವೇಟ್ ಅದು
ಹೌದು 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 ಪಿಂಡ ಅದ ಕಾಳ.
ಸೊ ಅಂದ್ರೆ ಇದು ಜಸ್ಟ್ ಇದು ಒಂದ್ ಇದ್ರಲ್ಲಿ ಸೊ ನಾಲ್ಕು ತೊಳೆಯಿಂದ ಐದು ತೊಳೆ ಬರ್ತಾವ.
ವೇಟ್ ಅದು
ಸೊ ನಾಲ್ಕಿದ್ರಂದ್ರೆ ಎಷ್ಟಾಗುತ್ತೆ ಸರ್? ಎಂಟ ಇಲ್ಲ ನಲ್ವತ್ತು
ಇಪ್ಪತ್ನಾಲ್ಕು
ನಲ್ವತ್ತು
ನಲ್ವತ್ತು ಬೀಜ ಆಗ್ತಾವ. ಸೊ ನಾಲ್ಕಿದ್ರಂದ್ರೆ ಎಂಟ ನಾಲ್ಕಲೆ
ಇಪ್ಪತ್ನಾಲ್ಕು
ಎಂಟ ನಾಲ್ಕಲೆ ಮೂವತ್ತೆರಡು ಮೂವತ್ತೆರಡು ಬೀಜ ಆಗ್ತಾವ.
ಮೂವತ್ತೆರಡು.
ಸೊ ಇವಾಗ ನಾವು ಏಳು ಬೀಜ ಅಂತ ಅನ್ಕೊಂಡ್ರು ಏಳು ನಾಲ್ಕಲ್ಲಿ ಇಪ್ಪತ್ತೆಂಟು ಬೀಜ ಆಗ್ತಾವ. ಸೊ ಮತ್ತೆ ಬೀಜ ದಪ್ಪ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ತೂಕ ಬರ್ತೈತೆ. ಸೊ ಮತ್ತೆ ಇದ್ರಲ್ಲಿ ಏನಂದ್ರೆ ಬಿಡ್ಸಕ್ ಈಸಿ ಬರ್ತೈತೆ, ಮತ್ತೆ ಕಾಯಿ ದಪ್ಪ ಐತೆ, ಅಂದ್ರೆ ತೊಳೆನೂ ದಪ್ಪ ಬರ್ತದ, ಜೊತೆಗೆ ಸೆಟ್ಟಿಂಗ್ನು ಚೆನ್ನಾಗೈತೆ,
ಸೆಟ್ಟಿಂಗ್ ಬ್ಲೌ
ಚೆನ್ನಾಗಿ ಅದು ಬಿಡ್ರಿ.
ಫಲಾನು ಕಡಿಮೆ ಐತೆ, ಓಕೆನಾ?
ಕಾಯಿನ ಭಾಳ ದಪ್ಪ ಐತ್ರಿ.
ಸೊ ಮತ್ತೆ ಇವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ, ಬೀರಪ್ಪ ಅಂತ.
ಸರ್, ನಿಮ್ಮ ಹೆಸರು? ಎಷ್ಟು ಎಕರೆ ಹೊಲ ಐತೆ ಸರ್ ನಿಮ್ದು? ಹತ್ತು ಎಕರೆ?
ನಮ್ಮ ಒಂದು ಐದು ಎಕರೆ ಅವ ಸರ್ ಭೂಮಿ.
ಐದು ಎಕರೆ ಹಾಕಿರಿ. ಸೊ ಐದು ಎಕರೆದಲ್ಲಿ U S seven zero four ಎರಡು ಎಕರೆ ಹಾಕಿರಿ.
ಐದು ಎಕರೆದ ಎರಡು ಎಕರೆ ಹಾಕಿನ್ರಿ ನಾನು.
ಸೊ ಇದು ನಿಮ್ಮದೇ ಹೊಲ.
ಎರಡು ಎಕರೆ ಹಾಕಿ ನಮ್ಮದೇ ಹೊಲ.
ಸೊ ಸರ್, ಹೆಂಗ್ ಅನಿಸ್ತೈತೆ ಸರ್ ನಿಮಗೆ?
ಚಲೋ ಅನಿಸ್ತದ ರೀ.
ಸೊ ನಿಮ್ದು ಅಕ್ಕಪಕ್ಕದ ರೈತರು ನೋಡಿದವ್ರು ಏನಂತಾರೆ ಇದ್ರ ಬಗ್ಗೆ?
ನಾವು ಇದೇ ಬೀಜ ನನಗೆ ಕೊಡ್ಸ್ರಿ ಇನ್ನೊಂದು ಸಲ ಅಂತಂತ ಕೇಳ್ಯಾರ ನನಗೆ.
ಸೊ ನೆಕ್ಸ್ಟ್ ಇಯರ್ಗೆ ನಾವು ಹಾಕ್ತೀವಿ ಅಂತ ಹೇಳ್ತೀವಿ.
ನೆಕ್ಸ್ಟ್ ಇಯರ್ ನಾವು ಹಾಕ್ತೀವಿ.
ನೆಕ್ಸ್ಟ್ ಟೈಮ್.
ಸೊ ಇದರಲ್ಲಿ ಎರಡು ಮೂರು ಲಕ್ಷಣ ಅದಾವಲ್ರಿ, ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು
ಹ್ಞೂ, ಇದೇ ಹೆಚ್ಚು ಇಷ್ಟ ಆಗ್ಯದ ನಮಗೆ.
ಅಂದ್ರೆ ಇದ್ರ ಲಕ್ಷಣದಲ್ಲಿ ಮೇನ್ ಏನಂತಂದ್ರೆ ಕಾಯಿ ಅನ್ನೋದು ಈ ತರ ಚೈನ್ ತಲ ಕಟ್ತೈತೆ, ಕಾಯಿ ದಪ್ಪ ಇರ್ತೈತೆ.
ಕಾಯಿ ಫಲ ದಪ್ಪ ಇರ್ತದೆ.
ಸೊ ಮತ್ತೆ ಇದೇನಂತಪ್ಪ ಅಂತಂದ್ರೆ ಹ್ಮ್
ಇನ್ನೊಂದು ಡಿಸ್ಟೆನ್ಸ್ ಹಾಕ್ಬೇಕ್ರಿ ಇದು.
ಇದು ಡಿಸ್ಟೆನ್ಸ್ನ ಹಾಕ್ಬೇಕು ರೀ. ನಮ್ಮದು ಸ್ವಲ್ಪ ಅಂಗ್ಲ ಆಗ್ಯದ ಅಂದ್ರೂ ಚಲೋ ಆಗ್ಯದ ರೀ. ಇದೇನೇನು ಬಾಯಿ ಚಲೋ ಕಾಯಿ ಪಿ ಪಿಂಡ ಅವ್ರಿ ಎಲ್ಲ.
ಓಕೆ ಓಕೆ
ನಾನು ಹೋದ ವರ್ಷ ಬೇರೆ ಬೀಜ ಹಾಕಿದೆ, ಆ ಆ ಬೀಜಕ್ಕೆ ಈ ಬೀಜಕ್ಕೆ
ಹಲೋ,
ಕೆ ಸಿ ಎಚ್ ಹಾಕಿದ್ರು ಅವರು.
ಭಾಳ ಇದಾದ್ರಿ.
ಓಕೆ ಓಕೆ
ಅದು ಸಣ್ಣ ಕಾಯಿ ಇರ್ತದೆ, ಇದು ದಪ್ಪ ಕಾಯಿ ಆದ್ರಿ. ಸೆವೆನ್ ಜೀರೋ ಸಿಕ್ಸ್ನ ಆದ್ರೆ ಆದ್ರೆ ಭಾಳ ಸಣ್ಣ ಅವ್ರಿ.
ಎಲ್ಲಿ
ಸೊ ಅಂದ್ರೆ ಇದು ನಿಮಗೆ ಇಷ್ಟ ಆಯ್ತು ಅಂತ ಹೇಳ್ತೀರಿ ಸೆವೆನ್ ಜೀರೋ ಫೋರ್.
ಇದೇ ನಮಗೆ ಇಷ್ಟ ಆಯ್ತು. ಇಷ್ಟ ಮುಂದಿನ ವರ್ಷ ಇವೇ ಹಾಕ್ತೀವಿ.
ಮುಂದಿನ ವರ್ಷ ಹಾಕ್ತೀರಿ? ಓಕೆ.
ಮತ್ತೆ ನನ್ನಿಂದ ಒಂದು ನೂರು ಜನ ರೈತರಿಗೆ ರೆಡಿ ಆತಾರ
ಮತ್ತೆ ಇವಾಗ ಇಲ್ಲಿ
ಓಹೋ ಚಲೋ ಸರ್.
ಹೌದು
ಮದಣ್ಣವ್ರ ಮನೆ
ಅಂದ್ರೆ
ಹಾಂ,
ತಗೊಂಬರ್ಲ ನೀನು ಒಂದ್ ನಾಲ್ಕು ಡಬ್ಬೆ ಆಗ್ತದೇನ.
ನೀವು ರೊಕ್ಕ ಕೊಟ್ಟು ತೊಗೊಂಬಂದು ಹಾಕಿರಿ ಇದನ್ನ. ಸೊ ನಿಮ್ಗೆ ಇಷ್ಟ ಆಗೈತೆ.
ಹೌದೌದು.
ಸೊ ಮುಂದಿನ ರೈತರಿಗೆ ಹೇಳ್ತು ಅಂತಾರೆ, ಭಾಳ ಖುಷಿ ವಿಚಾರ ಸರ್ ಅದು.
ಏ ಹೇಳ್ತೀವಿ ಹೇಳ್ತೀವಿ, ಏ ಭಾಳ ಹೇಳ್ತೀವಿ.
ಓಕೆನಾ? ಮತ್ತೆ ಇನ್ನೊಬ್ಬ ರೈತರು ಇದ್ರೆ ಅವ್ರನ್ನ ಮಾತಾಡ್ಸೋಣ.
ಅಲ್ಲಿ ಅಲ್ಲಿ ಮನೆಗೆ ಹೋಗು, ಮನೆಗೆ ಹೋಗಿ ಅಲ್ಲಿ
ಸರ್ ನಮಸ್ತೆ,
ನಮಸ್ತೆ ಸರ್.
ಅಲ್ಲಿ
ನಿಮ್ಮ ಹೆಸರು ಸರ್?
ಕಂಬಾಯ ರೀ,
ಸಣ್ಣಮ್ಮನವ್ರ ಮನ್ಯಾಗ ಅದಂತ.
ಸರ್ ಕಂಬಾಯಿ.
ಕಂಬಾಯ.
ಸೊ ಇದು ನಿಮ್ದು ಊರು ಸರ್?
ಹಾಂ, Wadagera ರೀ.
ಅಲ್ಲಿ ಸಣ್ಣಮ್ಮನವ್ರ ಮನ್ಯಾಗ ಅದಂತ.
ವಡಗೇರೆನೆ. ನಿಮ್ದು ಎಷ್ಟು ಎಕರೆ ಹತ್ತಿ ಹೊಲ ಐತೆ ಸರ್?
ಒಂದು ಮೂವತ್ತು ಎಕರೆ ಅದ ರೀ.
ಮೂವತ್ತು ಎಕರೆ ಸರ್. ಸೊ ನೀವು ದೊಡ್ಡ ರೈತರೇ.
ಹಾಂ,
ಸೊ ಈ ವರ್ಷ ಮೂವತ್ತು ಎಕರೆನೂ ಹತ್ತಿ ಹೊಲ ಹಾಕಿರಿ?
ಹಲೋ
ಹಾಕಿರಿ.
ಓಕೆ, ಹತ್ತಿನೇ ಅದ
ಅವೇ ಅವ್ರಿ ಹತ್ತಿನ.
ಅಣ್ಣ
ಪೂರ್ತಿ.
ಹಾಂ ಹಾಂ.
ಸೊ ನೀವು U S seven zero four ನೋಡಿದ್ರಲ್ಲ, ಸೊ ಇದ್ರಲ್ಲಿ ಏನು ಇಷ್ಟ ಆಯ್ತು ಸರ್ ನಿಮಗೆ?
ಅಲ್ಲಿ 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 ಆ ಮನ್ಯಾಗ ಹಾ ಅಲ್ಲಿ ಆ ಮನೆ ಅವು ಅವನು ಅವಳು
ಏನು ಇಷ್ಟ ಇಲ್ಲ ಸರ್, ಅದು ಕಾಪು ಚಲ ಅದ್ರಿ. ಹಂಗೆ ಮಳೆ ಜಾಸ್ತಿ ಆದ್ರೆ ಉದುರಿಲ್ಲ ಸರ್ ಅದು.
ಓಕೆ, ಅಂದ್ರೆ ಕಾಪು ಜಾಸ್ತಿ ಐತೆ, ಅಂದ್ರೆ ಬೋಲ್ ಸಂಖ್ಯೆ ಜಾಸ್ತಿ
ಹಾ ನನ್ನ ನನ್ನ ಕಚ್ಚ
ಹಾಂ,
ಐತೆ, ಮತ್ತೆ ಇಷ್ಟು ಮಳೆ ಆದ್ರೂ ಅವ್ರು ಇದ್ರ ಊದ್ರಿಲ್ಲ ಅಂತ ಹೇಳ್ತಿದ್ರು.
ಅದರ ಉದುರಿಲ್ಲ ಸರ್. ಏ ಹಿಡ್ದದ ಕಾಯಿ.
ನಾ ನಂಬರ್ ಇಲ್ಲನ ಮಾಡ್ತ್ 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 ಮಾಡ್ತ್.
ಸೊ ಮತ್ತೆ ಇನ್ನೊಂದು ನೋಡಿದ್ರೆ ಎಲ್ಲ ಗಿಡಗಳು ಇದೇ ರೀತಿ ಅದ, ಒಂದೇ ರೀತಿ ಅದ. ಒಳಗ್ ನೋಡಿದ್ರೆ ಇದೇ ರೀತಿನೇ ಐತೆ.
ಹಾಂ, ಒಂದೇ ರೀತಿ ಅವ್ರಿ. ಹಾಂ, ಹೌದು, ಕಮ್ಮಿ ಅವ್ರಿ.
ರೋಗದ ಲಕ್ಷಣಗಳು ಕಮ್ಮಿ
ಸೊ ಸರ್ ಸರ್ ಏನ್ ಹೇಳ್ತಿದಾರೆ ಅಂದ್ರೆ ರೋಗದ ಲಕ್ಷಣನೂ ಕಡಿಮೆ ಐತೆ.
ಹಾಂ, ಕಡಿಮೆ ಐತಿ.
ಸೊ ನಾವ್ ಇದ್ರಲ್ಲಿ ಏನ್ ಹೇಳ್ತೀವಿ ಅಂತಂದ್ರೆ ರಸ ಹೀರ ಕೀಟಗಳದ್ದು ಸಹಿಷ್ಣುತೆ ಐತೆ ಅಂತ ಹೇಳ್ತೀವಿ, ಅಂದ್ರೆ ತಡ್ಕೊಂತೈತೆ.
ಹಾಂ ರೀ, ಹಾಂ ರೀ, ಹೌದು ರೀ,
ಸೊ ಹುಳ ಆದ್ರೂ ತಡ್ಕೊಂತೈತೆ. ಸೊ ಹಂಗಾಗಿ ನಮಗೆ ಅಚ್ಚ ಕಾಣಿಸ್ತೈತೆ, ಯಾವುದೇ ರೋಗ ಕಾಣಿಸೋದಿಲ್ಲ, ಪ್ಲಾಂಟ್ ಅನ್ನೋದು ಹೆಲ್ತಿ ಕಾಣಿಸ್ತೈತೆ.
ಹೌದು.
ಸೊ ಸರ್ ಅದನ್ನ ಗಮನಿಸಿ ಹೇಳ್ತಾ ಇದ್ರ. ಸರ್ ಬಂದ್ಬಿಟ್ಟು Om Sairam trading company proprietor Sab Reddy sir ಅಂತ. ನಮಸ್ತೆ ಸರ್. ಸೊ ಮುಂದೆ ಬರ್ರಿ sir. So U S seven zero four ಇವತ್ತು ಕ್ಷೇತ್ರೋತ್ಸವ ಮಾಡಿದ್ವು, ಆಲ್ಮೋಸ್ಟ್ ಒಂದು ನೂರ ಐವತ್ತು ಜನ ನೋಡಿದ್ರು. ಸೊ ನಿಮಗೆ ನೀವು ರೈತರು ಮಾತಾಡ್ತಿದ್ರು, ಹೊಲ್ದಾಗ ಕರ್ಕೊಂಡೋಗಿ ತೋರಿಸಿದ್ರಿ, ಏನ್ ಹೇಳಿದ್ರಿ ಸರ್ ನಿಮಗೆ ಇದ್ರ ಬಗ್ಗೆ ರೈತರು?
ರೈತರ ಬಗ್ಗೆ ನೋಡ್ರಿ, ಇದು ಇವರೇ ಎರಡು ಎಕರೆ ಹಾಕಿದ್ದಾರೆ.
ಹ್ಮ್ ಹ್ಮ್
ಇದು ಅಲ್ಲದಂತ ಇನ್ನೊಬ್ರು ಬೇರೆಯವ್ರನ್ನ ಹಾಕ್ಯಾರ ರೈತರು, ಅವ್ರು ಚೆನ್ನಾಗಿ ಬಂದದ್ರಿ.
ಹ್ಮ್ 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 ಹ್ಮ್
ಹ್ಞೂ, ಇದೇ ಸೇಮ್ ಅದ. ಇವರು ಮೇಂಟೈನ್ ಚೆನ್ನಾಗಿ ಮಾಡಿದಾರ.
ಹ್ಮ್ ಹ್ಮ್
ಡಿಸ್ಟೆನ್ಸ್ ಇರ್ಬೇಕ್ರಿ. ಕಾಯಿ ಸೆಟ್ಟಿಂಗ್ ಚಲೋ ಅದ, ಕಾಯಿ ಪಿಂಡವ.
ಹ್ಮ್ ಹ್ಮ್
ಒಂದು ತಳ್ಯಾಗ ಎಂಟವ ಕಾಳು.
ಓಕೆ, ಕಾಳು ಇದು ಬೀಜಗಳ ಸಂಖ್ಯೆ ಜಾಸ್ತಿ ಐತೆ ಹೇಳಕ್ ಅಂತ ಹೇಳಕತ್ತೀರಿ.
ಹ್ಞೂ ಹ್ಞೂ
ಸೊ ಕಾಯಿ ಸಂಖ್ಯೆ ಜಾಸ್ತಿ ಐತೆ. ಮತ್ತೆ ಇನ್ನೊಂದು ಸರ್ ರೋಗದ ಹೇಳ್ತಿದ್ರಿ ನೀವು, ರೋಗ ಇಲ್ರಿ.
ರೋಗ ಇಲ್ರಿ ಇದಕ್ಕೆ. ಹ್ಞೂ,
ಸೊ ಇದನ್ನ ನೀವ್ ಹೇಳಿದ್ದ ಸರ್ ಇಲ್ಲ ರೈತರನ್ನು ಹೇಳಿದ್ರಿ ಇದೇ ರೀತಿ?
ಇಲ್ಲ ರೈತರು ಹೇಳಿದ್ರಿ. ಹಾಂ ಹಾಂ, ರೈತರು ಹೇಳಿದ್ರಿ.
ಓಕೆನಾ? ಸೊ ನೋಡಿದ್ರಲ್ಲ ಎಲ್ಲರದು opinion U S seven zero four ಮೇಲೆ ಚೆನ್ನಾಗೈತೆ. ಸೊ ಮೇನ್ ಏನ್ ಹೇಳ್ತಿದಾರೆ ಅಂತಂದ್ರೆ ಈ ವರ್ಷದ ಮಳೆ ಜಾಸ್ತಿ ಆದ್ರೂ ಫಲ ಕಡಿಮೆ ಉದ್ರೈತೆ, ಕಾಯಿ ಸಂಖ್ಯೆ ಜಾಸ್ತಿ ಐತೆ, ಮತ್ತೆ ರೋಗದ ಲಕ್ಷಣ ಕಡಿಮೆ ಐತೆ. ಸೊ ನಾವ್ ಒಂದ್ ಹೇಳ್ತೀನಿ ಏನಂತಂದ್ರೆ ಕಾಯಿ ಸಂಖ್ಯೆ ಫಲ ಕಡಿಮೆ ಉದ್ರೈತೆ ಅಂತಂದ್ರೆ ಕಾಯಿ ಸಂಖ್ಯೆ ಜಾಸ್ತಿ.